ನಾಲ್ಕು ಸವಾಲು ಸಿಕ್ಕಿರ್ತಾವ. ದಯವಿಟ್ಟು ಬಿ ಎಲ್ ಘಂಟಿ ಸರ್ ಬಂದು ನೋಡಬಹುದು. ಘಂಟಿ ಸರ್ ಅವರು.
ಹಾಕಿರ್ತಕ್ಕಂತ ಪ್ರಶ್ನೆಗಳು ನಾಲ್ಕು ಸಿಕ್ಕಾವಂತ ಹೇಳಿದಾರ. ಅವ್ರ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ರು, ನೋಡಿದೀವಿ. ಅಲ್ಲಿ ನಾವು ಕಮಿಟಿಯಾಗ ಹೋಗಿ ಕೂತು ಬರ್ಕೊಂಡು ಸರಿ ಇದಾವೋ ಏನಿದಾವ ಅಂತಕ್ಕಂಥದ್ದು ನಾವು ಐದು ಗಂಟೆಗೆ ಹೇಳ್ತೀವಿ ತಿಳಿವಿ. ನಿಮ್ಮನ್ನು ಕೂಡ ಇವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗಳು, ಕಲಬುರಗಿ ಲಕ್ಷ್ಮಿ ಅಕ್ಕ ಹಾಕಿರ್ತಕ್ಕಂಥ ಪ್ರಶ್ನೆಗಳನ್ನ ಈಗಾಗಲೇ ಮೊದಲು ನೀವು ಕೊಟ್ಟಿದ್ದೀರಿ, ನಾಲ್ಕು ಬರ್ಕೊಂಡೇವಿ. ಈಗ ನೀವು ಹಾಕಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು ತಂದಿದಾರ. ಅವ್ರು ಹೆಂಗ್ ಓದಿ ಹೇಳಿಲ್ಲ ಹಂಗ ಓದಿ ಹೇಳಿ ಆನಂತರ ಅಲ್ಲಿ ನಾವು ಕೂತ್ ಬರ್ಕೋತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಬಹಳ ಸುಂದರವಾಗಿ ಹಾಡಿರ್ತಕ್ಕಂಥ ಮುತ್ತು ರಕ್ಷತ, ತಂದೆ ನೀನು, ತಾಯಿ ನೀನು, ಬಂದ ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರವಿಲ್ಲವಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಅಣ್ಣ ಬಸವಣ್ಣವ್ರು ಹೇಳ್ಯಾರ. ಅದಕ್ಕೆ ಕವಿ ಬೈತಾನೆ ಒಂದ್ ಕಡೆ, ಸರ್ ಸಮಾಜದ ಋಣ, ತಾಯಿ ಋಣ, ತಂದೆ ಋಣ ಎಂದೂ ತೀರ್ಸಾಕಾಗೋದಿಲ್ಲ ಅಂತ ಕವಿ ಬೈತಾ ಇದ್ದಾನೆ ಬಂಧುಗಳೇ. ಅದಕ್ಕಾಗಿ ಇವತ್ತು ತಂದೆ ತಾಯಿಯನ್ನ ನಾವೆಲ್ಲ ಏನ್ ಮಾಡ್ಬೇಕಾಗೈತೆ ಅಂದ್ರೆ ಕೇಳಿ, ಇವತ್ತ ವೃದ್ಧಾಶ್ರಮವನ್ನ ಬಿಟ್ಟ ತಂದೆ ತಾಯಿಯನ್ನು ಜೋಪಾನ ಮಾಡ್ಬೇಕಾಗ್ಯದ, ಜೋಪಾನ ಮಾಡ್ಬೇಕಾಗ್ಯದ ಅಂತ ಬಹಳ ಕಳಕಳಿ ಹಾಡನ್ನ ಕಳಕಳಿ ಹಾಡನ್ನ ಯಾರು ಹಾಡ್ಯಾರ ಅಂತ ಕೇಳಿದ್ರ ನಮ್ಮ ಮುತ್ತರದ ಅಕ್ಷತ ತಂಗಿ ಬಹಳ ಮಸ್ತಾಗಿ ಎಲ್ಲಾರಿಗೂ ತಿಳಿಯುವಂಗ ಸ್ವಚ್ಛ ಹಾಡಿದ ಅವಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಣ್ಣ ತಾರಪ್ಪ ತಾನೇ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಪ್ರದ್ಯುಮ್ನ ಏನಾಸ್ತ್ರಗಳು ಅವನ ದೇಹವನ್ನು ದುರ್ಬಲಗೊಳಿಸಿದವು? ತಾಕಿ. ಪಾರ್ವತಿ ದೇವಿಯು ತನ್ನ ಕೊರಳಲ್ಲಿ ಇದ್ದ ಯಾವ ಹಾರವನ್ನು ತನ್ನ ನನ್ನ ಹೆಂಡತಿಯ ಕೊರಳಿಗೆ ಹಾಕಿದಳು ಅಂತಕ್ಕಂಥ ಪ್ರಶ್ನೆ ಅದ. ಪಾರ್ವತಿ ದೇವಿಯು ತನ್ನ ಕೊರಳಲ್ಲಿದ್ದ ರತ್ನಹಾರವನ್ನು ನನ್ನ ಯಾವ ಹಾರವನ್ನು ಹಾಕಿದಳು ಅಂತ ಕೇಳಿದಾರೋ ಏನಂತ ಸರ್? ಸರಿ. ಪಾರ್ವತಿ ದೇವಿಯು ತನ್ನ ಕೊರಳಲ್ಲಿದ್ದ ಯಾವ ಹಾರ ಅಂದ್ರೆ ರತ್ನದ ಹಾರವನ್ನು ಹೆಂಡತಿ ಕೊರಳಿಗೆ ಹಾಕಿದಳು ಅಂತಕ್ಕಂಥ ಪ್ರಶ್ನೆ ಅದ. ಇದು ಪುಟ ಸಂಖ್ಯೆ ತೊಂಬತ್ತೊಂದು, ಯಾವ ಪುರಾಣ ಇದೆ? ಲಿಂಗ ಮಹಾಪುರಾಣದಲ್ಲಿ ತೋರಿಸಿ. ಲಿಂಗ ಮಹಾಪುರಾಣದಲ್ಲಿ ತೊಂಬತ್ತೊಂದನೇ ಪುಟದಲ್ಲಿ ತೋರಿಸಿದ್ದಾರೆ. ಎರಡನೇ ಪ್ರಶ್ನೆ ಹೇಳಿ ಸರ್. ರಾಧೆಯ ಮೂಲ ಪ್ರಕೃತಿ ಏನಾ ವಿಷ್ಣುಗದ ಮಹಾವಿಷ್ಣುವಿಗೆ ಜನನಿ ಅವಳೇ ಅಂತಕ್ಕಂಥ ಪ್ರಶ್ನೆ ಎರಡು ನೂರ ಇಪ್ಪತ್ತೇಳು ಪುಟ ಸಂಖ್ಯೆ ಬ್ರಹ್ಮವೈವರ್ತ ಮಹಾಪುರಾಣ.
ಪ್ರದ್ಯುಮ್ನ ಏನಾಸ್ತ್ರಗಳು ಅವನ ದೇಹವನ್ನು ದುರ್ಬಲಗೊಳಿಸಿದವು? ಪ್ರದ್ಯುಮ್ನ ಶಸ್ತ್ರಾಸ್ತ್ರಗಳು ಶಸ್ತ್ರಾಸ್ತ್ರಗಳು ಅವನ ದೇಹವನ್ನು ದುರ್ಬಲಗೊಳಿಸಿದವು. ತೆಗೆದಿದೆ ತಗೋ, ಇನ್ನೊಂದು ಶಂಕರನ್ ತಗೋ. ಶಂಕರನ ವಿಶಿಷ್ಟ ಏನವುದ ಲಿಂಗವು ಲಿಂಗವು ನಿಮ್ಮ ಶಿಖರಗಳ ಮೇಲೆ ಶೋಭಯಾನ ಮಾನವಾಗುವುದು ಅನ್ನತಕ್ಕಂಥ ಪ್ರಶ್ನೆಗೆ ಪುಟ ಸಂಖ್ಯೆ ಒಂದು ನೂರ ಹದಿನೈದು ಸ್ಕಂದ ಮಹಾಪುರಾಣದಲ್ಲಿ ಪ್ರಶ್ನೆಗಳನ್ನ ಕೇಳಿದರೆ ಧನ್ಯವಾದಗಳು ಸರ್. ಇಡೀ ಸರ್ ನಾಲ್ಕು ಪುರಾಣಗಳನ್ನ ಅಲ್ಲಿ ವೇದಿಕೆ ಕಡೆ ತೆಗೆದುಕೊಂಡು ಬರಬೇಕು. ಮತ್ತೆ ನಾವು ಅಲ್ಲಿ ಏನದ ಅಂತ ಕೇಳಿದ್ರ ಕಮಿಟಿ ಅದ, ನಾವೆಲ್ಲಾ ಪ್ರಶ್ನೆಗಳನ್ನ ಸರಿಯಾಗಿ ನೋಡಿಕೊಂಡು ಬರ್ಕೊಂಡು ಅದೇ ನಿಮ್ಮ ಅವ್ರು ಹಾಕಿರ್ತಕ್ಕಂಥ ಪ್ರಶ್ನೆಗೆ ಸರಿ ಅದನೋ ಏನದನೋ ಅಂತಕ್ಕಂಥ ಕುಲಂಕುಷ ವಿಚಾರ ಮಾಡಿ ಐದು ಗಂಟೆಗೆ ನಿರ್ಣಯಕ ಕೊಡೋನು. ಕರ್ನಾಟಕ ರಾಜ್ಯ ರೈತ ಸಂಘದವರು ಕೂಡ ಬಂದಿದ್ರು, ನಿಮಗೂ ಕೂಡ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಈಗ ಪದ್ಯವನ್ನ ಮುತ್ತು ರಕ್ಷಾತ ಹಾಡಿದಾಳ ಮಾರ್ಗ ಹಾಡಿಲ್ಲ ಇಲ್ಲ ಹಾಡಲ್ಲ ಓಕೆ. ಇನ್ನ ಅಣ್ಣ ತಮ್ಮ ಸಂವಾದ ನಡೆದದ. ಆ ನಮ್ಮ ಪದದ ಬಗ್ಗೆ ಬಾಳು ಮಸ್ತರ್ ಅವರು ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.